ಓಂ ಶಾಂತಿ. 10.9.1975. ಈ ಒಂದು ಅವ್ಯಕ್ತ ಮುರಳಿನಲ್ಲಿ ಬಾಬಾ ಒಂದು ಸೀಕ್ರೆಟ್ ಹೇಳಿದ್ದಾರೆ. ಅದೇನೆಂದರೆ, ಅದು ನಿದ್ರಾಜೀತ ಆಗೋದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಬ್ರಹ್ಮ ತಂದೆ ನಿದ್ರಾಜೀತರಾಗಿದ್ದರಂತೆ, ಬಾಪ್ ಸಮಾನ್ ನಾವು ಕೂಡ ನಿದ್ರಾಜೀತರಾಗಬಹುದು ಅಂತ ಹೇಳಿದ್ದಾರೆ. ಹಾಗಿದ್ರೆ ಬ್ರಹ್ಮ ತಂದೆ ಏನು ಮಾಡ್ತಾಯಿದ್ರು ನಿದ್ರಾಜೀತ ಆಗೋದಿಕ್ಕೆ, ನಿದ್ದೆಯನ್ನು ಗೆಲ್ಲೋದಕ್ಕೆ ಅಂತ ಬಾಬಾರವರು ಹೇಳ್ತಾರೆ. ಬ್ರಹ್ಮ ತಂದೆ ಎಲ್ಲಿಯೂ ಕೂಡ ಸುಸ್ತಾಗ್ತಾ ಇರಲಿಲ್ಲ ಅಂತೆ. ಅಥಕ್ ಸೇವಾದಾರಿಯಾಗಿದ್ದರು. ಅಂದರೆ ಸುಸ್ತಾಗ್ತಾ ಇರಲಿಲ್ಲ. ಯಾವುದೇ ಸೇವೆ ಮಾಡಲಿಕ್ಕೂ ಸುಸ್ತು ಅನ್ನೋದನ್ನು ಅನುಭವ ಮಾಡ್ತಿರ್ಲಿಲ್ಲ. ಅದು ಸಂಕಲ್ಪ ಮಾಡಿ ಮಾಡಿ ಸುಸ್ತು ಆಗಲ್ಲ, ದೈಹಿಕ ಸುಸ್ತು ಕೂಡ ಆಗಲ್ಲ. ಯಾವುದನ್ನೇ ಮಾಡಿದ್ರೂ ಅತಿ ಪ್ರೀತಿಯಿಂದ ನಿಮಿತ್ತರಾಗಿ ಸೇವೆ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲೂ ಕೂಡ ದೇಹನೂ ದಣಿತಿರಲಿಲ್ಲ, ಮನಸ್ಸೂ ದಣಿತಿರಲಿಲ್ಲ. ಹಾಗಾಗಿ ಅವರು ನಿದ್ರಾಜೀತರಾಗಲಿಕ್ಕಾಯಿತು. ನೀವು ಕೂಡ ಫಾಲೋ ಫಾದರ್ ಮಾಡಿ, ಏನೇ ಮಾಡಿದ್ರೂ ಸುಸ್ತಾಗಬೇಡಿ ಅಂತ ಬಾಬಾರವರು ಹೇಳಿದ್ದಾರೆ. ಇದು ಸೀಕ್ರೆಟ್ ಅಂತೆ. ನನಗೆ ಇದನ್ನು ಓದಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ನಾವೆಲ್ಲರೂ ನಿದ್ರೆಯನ್ನು ಗೆಲ್ಲಲಿಕ್ಕೆ ಎಷ್ಟು ಕಷ್ಟಪಡ್ತೇವೆ.
ಇದರ ಜೊತೆಗೆ ಇನ್ನೊಂದು ಮಾಹಿತಿ, ಬ್ರಹ್ಮ ತಂದೆಯವರು ಇಡೀ ದಿನದಲ್ಲಿ ಯಾವುದೇ ರೀತಿಯ ಆಲಸ್ಯ, ಅಲ್ಬೇಲಾಪನ್ ಅಂದರೆ ಚಂಚಲತೆ ಬರದ ಹಾಗೆ ಒಂದು ಕೆಲಸದ ನಂತರ ಇನ್ನೊಂದು ಕೆಲಸವನ್ನು ಮಾಡ್ತಾ ಇದ್ರಂತೆ. ತಮ್ಮನ್ನು ತಾವು ಸದಾ ಅಲರ್ಟ್ ಇಟ್ಕೊಳ್ತಾ ಇದ್ರಂತೆ. ಇದರಿಂದ ಕೂಡ ನಿದ್ರಾ ಜೀತರಾಗಲು ಸಹಾಯ ಆಯಿತು ಅಂತ ಅವ್ಯಕ್ತ ಮುರಳಿಯಲ್ಲಿದೆ. ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ನಾವು ಕೂಡ ನಿದ್ರಾಜೀತರಾಗೋಣ. ಎಲ್ಲೂ ಕೂಡ ಸುಸ್ತಾಗಬಾರ್ದು ಅಂದರೆ ದಿನಚರಿಯಲ್ಲಿ ಬರುವ ಯಾವುದೇ ಸನ್ನಿವೇಶಗಳಾಗಿರ್ಬೋದು ಅಥವಾ ಪರಿವಾರದ ವ್ಯಕ್ತಿಗಳ ಜೊತೆ ಆಗಿರ್ಬೋದು, ನಾವು ರಾಜಿಯಾಗಿರಬೇಕಾಗತ್ತೆ. ನಾರಾಜ್ ಆಗಬಾರ್ದು, ರಾಜಿಯಾಗಿರಬೇಕು. ನಮ್ಮ ಹೆಚ್ಚು ಸಂಕಲ್ಪಗಳು ನಡೆಬಾರ್ದು, ಆಗ ಸುಸ್ತಾಗುವುದಿಲ್ಲ. ಯಾಕೆ ಇದು ಯಾಕೆ ಈ ರೀತಿ ಇದೆ, ಅದು ಯಾಕೆ ಆ ರೀತಿ ಇದೆ, ಈ ರೀತಿಯೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ನಾವು ಅನೇಕ ಸಂಕಲ್ಪಗಳನ್ನು ವೇಸ್ಟ್ ಮಾಡಿಬಿಡ್ತೀವಿ, ಸುಸ್ತಾಗ್ಬಿಡ್ತೀವಿ. ಪ್ರತಿಯೊಂದರ ಜೊತೆ ರಾಜಿಯಾಗಿರೋಣ ಮತ್ತು ಹೇಗೆ ಈ ಪರಿಸ್ಥಿತಿಯನ್ನು ಕಲ್ಯಾಣಕ್ಕೋಸ್ಕರ ಬಳಸ್ಕೊಳ್ಳೋಣ ಅಂತ ಯೋಚನೆ ಮಾಡಿ ಬ್ರಹ್ಮ ತಂದೆ ಸಮಾನ ನಿದ್ರಾಜೀತರು ಸಂಪೂರ್ಣರು ಆಗಿಬಿಡೋಣ. ಓಂ ಶಾಂತಿ.